ಆತ್ಮೀಯ S H sixteen news ದಯ ವೀಕ್ಷಕರೇ, ನಾನು ನಿಮ್ಮ ಎಮ್ಮ ಅಥವಾ ಮಲ್ಲಪ್ಪ ಜೋತವರು. ಗಾಂಧೀಜಿಯವರು ಅಧ್ಯಕ್ಷರಾಗಿದ್ದು ಬೆಳಗಾವಿ. ಹೀಗಾಗಿ ಬೆಳಗಾವಿ ಇತಿಹಾಸ ಪ್ರಸಿದ್ಧ. ಯಾಕಪ್ಪ ಅಂತಂದ್ರೆ ಗಾಂಧೀಜಿಯವರು ಇಡೀ ತಮ್ಮ ಲೈಫ್ ಟೈಮ್ದಲ್ಲಿ, ಇಡೀ ತಮ್ಮ ಜೀವನದ ಅವಧಿಯಲ್ಲಿ ಒಮ್ಮೆ ಅಧ್ಯಕ್ಷರಾಗಿದ್ದು ಅದು ಬೆಳಗಾವಿ, ಬೆಳಗಾವಿ ಅಧಿ ಅಧಿವೇಶನದಲ್ಲಿ. ಹೀಗಾಗಿ ಇವತ್ತು ನಮ್ಮ ಬೆಳಗಾವಿಯಲ್ಲೂ ಅಧಿವೇಶನ ನಡೀತಾ ಇದೆ ಸದನದ್ದು. ಎಲ್ಲರೂ ರಾಜಕಾರಣಿಗಳು, ಅದರಲ್ಲೂ ಕಾಂಗ್ರೆಸ್ಸಿಗರು ಹೋಗ್ತಾ ಇದ್ದಾರೆ. ಆದ್ರೆ ಅಂದಿನ ಕಾಂಗ್ರೆಸ್ಸು ಇಂದಿನ ಕಾಂಗ್ರೆಸ್ಸು ಭಾಳಷ್ಟು ಅಂತರ ಅದ, ಅದು ಮಾತ್ರ ಬೇರೆ ವಿಷಯ. ಆದರೆ ಇತ್ತೀಚೆಗೆ ರಾಹುಲ್ ಗಾಂಧಿಯವರು ತೆಗೆದುಕೊಂಡಂಥ ಕಾಂಗ್ರೆಸ್ ಇನ್ನೊಂದು ಹೆಜ್ಜೆನೋ ಗಾಂಧೀಜಿಯವ್ರ ಸಮೀಪ ಅಂತ ಅನ್ನಿಸ್ತಾ ಇದೆ. ಆದರೆ ಡಿ ಕೆ ಶಂಕರವ್ರನ್ನ ಇನ್ನುಳಿದವ್ರು ನೋಡಿದಾಗ ಇದು ಇನ್ನೊಂದು ಏನಪ್ಪ ಒಂದು ರಾಜಕೀಯ ಪಕ್ಷ ಅಂತ ಅನ್ನಿಸ್ತದೆ. ಏನೋ ಆಗಲಿ, ಮೂಲ ಕಾಂಗ್ರೆಸ್ಸನ್ನು ನಾವು ಮರೀಲಿಕ್ಕಾಗೋದಿಲ್ಲ, gandhi ಕಾಂಗ್ರೆಸ್ಸನ್ನು ಮರೀಲಿಕ್ಕಾಗೋದಿಲ್ಲ. ಆ ಗಾಂಧೀಜಿಯವರ ಅಧ್ಯಕ್ಷರಂತ ಈ ಅಧಿವೇಶನದಲ್ಲಿ ಒಂದಿಷ್ಟು ಚರ್ಚೆ, ಅವರೆಲ್ಲ ಹೋಗಿ ಭೇಟಿ ಆಗ್ತಾ ಇದ್ದಾರೆ. ಕಾಂಗ್ರೆಸ್ ಅವರಿಂದ ಲಾಭ ತಗೊಳ್ತಾರೆ ರಾಜಕೀಯವಾಗಿ. ಇಲ್ಲಿವರೆಗೆ ಇಂದಿರಾ ಕಾಂಗ್ರೆಸ್ ಆಗಿರ್ಬೋದು, ಅವ್ರ ನಂತರದವರಾಗಿರ್ಬೋದು, ಗಾಂಧೀಜಿಯವರ ಹೆಸರನ್ನು ಉಪಯೋಗ ಮಾಡ್ಕೊಂಡ್ರೆ ಅಷ್ಟೆ. ಆದರೆ ಗಾಂಧೀಜಿ ತತ್ವದ ನೆಲೆಗಟ್ಟಿನಲ್ಲ ಈ ರಾಷ್ಟ್ರ ಕಟ್ಟುವಲ್ಲ ಒಂದಿಷ್ಟೇನೋ ರಾವ್ ರಾಜೀವ್ ಗಾಂಧಿಯವರು ಈ ಗ್ರಾಮ ಪಂಚಾಯತಿಗಳ ಬಗ್ಗೆ ಒಂದು ಕಾನೂನು ಮಾಡಿದ್ದು, ಅದನ್ನು ನೋಡಿದ್ರೆ ಉಳಿದು ಅಂತ ಹೇಳ್ಕೊಳ್ಳೋಂಥ ಸಮೀಪದ ಗಾಂಧೀಜಿಯವರ ಸಮೀಪದ ನಿರ್ಧಾರಗಳನ್ನ ಯಾವತ್ತು ತೊಗೊಂಡಿಲ್ಲ. ಬಟ್ ಇವತ್ತು ಅದು ಸಹಿತ ಗ್ರಾಮ ಸ್ವರಾಜ್ಯ ಅಥವಾ ಗ್ರಾಮ ರಾಜ್ಯ, ಗ್ರಾಮ ರಾಜ್ಯ ಅಂತ ನಾವು ಕರಿತೀವಿ, ಪಂಚಾಯತ್ ರಾಜ್ಯ ಅಂತ ಕರಿತೀವಲ್ಲ, ಅದು ಪೂರ್ಣ ಪ್ರಮಾಣದಲ್ಲಿ ಇವತ್ತು ಗಾಂಧೀಜಿಯವರು ಕಲಿಸಿದಂಥ ಇಲ್ಲ ಅನ್ನೋದು ಅಷ್ಟೇ ಸತ್ಯದ. ಹೀಗಾಗಿ ಕಾಂಗ್ರೆಸ್ ಹೌದು, ಇಲ್ಲಂತಲ್ಲ, ಆದ್ರೆ ಈ ಕಾಂಗ್ರೆಸ್ ಏನದಪ್ಪ ಅಂದ್ರೆ ಗಾಂಧೀಜಿಯವರು ಕಟ್ಟಿದಂಥ ಕಾಂಗ್ರೆಸ್ ಭಿನ್ನ ಆಗ್ಯದ. ಇರಲಿ, ಆದರೂ ಇವು ಸಮಾರಂಭ ಮಾಡ್ತಾ ಇದ್ದಾರೆ ಒಂದು ದೊಡ್ಡದಾಗಿ, ಒಂದು ನೂರು ವರ್ಷ ಆಯ್ತು ಅಂತಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಆರ್ ಎಸ್ ಎಸ್ ಅವರು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ಒಂದು ನೂರು ವರ್ಷ ಆಗ್ತದೆ. ಹೆಡಗೇವಾರವರು ಅದನ್ನು ಆರ್ ಎಸ್ ಎಸ್ ಕಟ್ಟಿದರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು, ಹಿಂದೂಗಳ ಹಿತ ಕಾಯಿಸುವ ಏನೋ ಕಟ್ಕೊಂಡ್ರು ಹಿಂದುತ್ವದ ನೆಲೆಯಲ್ಲಿ. ಹೀಗಾಗಿ ಇಲ್ಲಿ ಎರಡು ವಿಚಾರಧಾರೆಗಳು, ಒಂದು ಈ ಆರ್ ಎಸ್ ಎಸ್ ವಿಚಾರಧಾರೆ ಹಿಂದೂ, ಇನ್ನೊಂದು ಗಾಂಧೀಜಿಯವ್ರ ವಿಚಾರಧಾರೆ ಹಿಂದೂ. ಗಾಂಧೀಜಿಯವ್ರನ್ನ ನಮ್ಮ ಆರ್ ಎಸ್ ಎಸ್ ಮಿತ್ರರು ಅಥವಾ ಆರ್ ಎಸ್ ಎಸ್ ಸಹೋದರರು ಯಾವ್ದಕ್ಕೆ ಉಪಯೋಗ ಮಾಡ್ತಾರಪ್ಪ ಅಂದ್ರೆ ಹಿಂದೂವಾದಿಯವರು ಅಂತ ಅನ್ನೋದು ಕಷ್ಟ. ಆದರೆ ಗಾಂಧೀಜಿಯವರು ಯಾವ ಹಿಂದುತ್ವವನ್ನು, ಯಾವ ಹಿಂದೂವಾದವನ್ನು ಅಳವಡಿಸಿದ್ರು ಅದಿಲ್ಲ, ಅವ್ರಿಗೆ ಬೇಕಾಗಿಲ್ಲ. ಇಲ್ಲ, ಅದೆಲ್ಲ ಇನ್ನೊಮ್ಮೆ ಚರ್ಚೆ ಮಾಡೋಣ. ಈಗ ನಾವು ಚರ್ಚೆ ಮಾಡಬೇಕಾಗಿದ್ದ ಮುಖ್ಯ ವಿಷಯ ಏನಪ್ಪ ಅಂದ್ರೆ, ಕಾಂಗ್ರೆಸ್ಸಿಗರಾದರೂ ಸಹಿತ ಗಾಂಧೀಜಿಯವರು ಹೇಳ್ಕೊಂಡು ಇಲ್ಲಿವರೆಗೆ ಆಡಳಿತ ಮಾಡಿದರು, ಅಧಿಕಾರ ಮಾಡಿದರು. ನೆಹರೂಜಿಯವ್ರನ್ನ ಹೇಳ್ಕೊಂಡು ಇಲ್ಲಿವರೆಗೆ ಒಬ್ಬರಾದರೂ ರಾಜೀವ್ ಗಾಂಧಿಯವ್ರ ಕಾಲದಲ್ಲಿ ಒಂದಿಷ್ಟು ಏನೋ ಪಂಚಾಯತ್ ರಾಜ್ ಮಾಡಿದ್ರು ಅನ್ನೋದು ಬಿಟ್ಟರೆ ಉಳಿದ ಎಲ್ಲರೂ ಗಾಂಧೀಜಿಯವ್ರ ತತ್ವದ ವಿರುದ್ಧನಪ್ಪ ಅನ್ನುವಂಥ ಮಾತು ಸ್ಪಷ್ಟ ಆಗ್ತಾ ಬರ್ತದೆ. ಗಾಂಧೀಜಿಯವರ ವಿಚಾರಗಳನ್ನ ಆ್ಯಕ್ಚುಲಿ ಈ ಕರ್ತವ್ಯಗಳಲ್ಲಿ ಹಾಕಬೇಕಾಗಿತ್ತು, ಅದನ್ನು ಡೈರೆಕ್ಟ್ ಪ್ರಿನ್ಸಿಪಲ್ದಾಗ ಹಾಕಿಬಿಟ್ರು ಅದನ್ನು ನಮ್ಮ ನೆಹರೂಜಿಯವರು ಮತ್ತು ನಮ್ಮ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವ್ರಿಗಿಂತ ವೈಚಾರಿಕವಾಗಿ ಗಾಂಧೀಜಿಯವರು ದೂರ ಇದ್ದರು. ಹೀಗಾಗಿ ಅವ್ರು ಗಾಂಧೀಜಿಯವ್ರ ವಿಚಾರಗಳು ಅಷ್ಟು ಕಷ್ಟ ಅವ್ರಿಗೆ. ಅವ್ರ ರಾಷ್ಟ್ರ ವಿಚಾರ, ಅವ್ರ ರಾಷ್ಟ್ರದ ಧೋರಣೆಗಳು ಅವು ಭಿನ್ನ. ಬಟ್ ಗಾಂಧೀಜಿಯವರು ಕಂಡಂಥ ಒಂದು ಆರ್ಥಿಕ ವ್ಯವಸ್ಥೆಯ ದೇಶ ಏನಿಲ್ಲ ಅದು ಭಾಳ ಭಿನ್ನ ಇತ್ತು. ಅದನ್ನು ನಿಜವಾಗಿಯೂ ನೆಹರೂಜಿ ಅವ್ರು ತರಬೇಕಾಗಿತ್ತು, ತರಲಿಲ್ಲ. ಒಂದು ರೀತಿ ಮಿಕ್ಸ್ಡ್ ಎಕಾನಮಿ ಅಂತೀವಿ ನಾವು, ಮಿಶ್ರ ಅರ್ಥನೀತಿ ತೊಗೊಂಬಂದರು. ಪ್ರೈವೇಟಿಗೆ ಕೊಟ್ಟರು, ಪಬ್ಲಿಕ್ ಕೊಟ್ಟರು, ಅಂದರೆ ಸಾರ್ವಜನಿಕ ಕೊಟ್ಟರು. ಅವೆರಡೂ ವಿಫಲ ಆದವು ಅನ್ನೋದು ಈಗ ನಮ್ಗೆ ಗೊತ್ತದ. ಅದ್ರ ವಿಫಲ ಆಗಿದ್ದಕ್ಕೆ ಇವತ್ತು ಏನಪ್ಪ ಅಂದರೆ ಕಾರ್ಪೊರೇಟ್ಗಳು ಬಂದು ಕೂತ್ ಬಿಟ್ಟಿದ್ದಾರೆ. ಇವತ್ತು ಖಾಸಗೀಕರಣ ಮಾಡಿ, ಓಪನ್ ಮಾರ್ಕೆಟ್ ಮಾಡಿ, ಕೊನೆಗೆ ಎಲ್ಲಿ ಬಂದು ನಿಂತದಪ್ಪ ಅಂದ್ರೆ ಕಾರ್ಪೊರೇಟ್ ಕೈಯಾಗ ಇಡೀ ದೇಶ ಕೊಟ್ಟಂಗೆ ಆಗಿಬಿಟ್ಟದೆ ಇವತ್ತು. ಆವತ್ತ ಗಾಂಧೀಜಿಯವ್ರನ್ನ ಬಿಟ್ಟ ಕಾರಣಕ್ಕಾಗಿ ನೆಹರೂಜಿಯವರು ಇವತ್ತು ನಾವು ಅದ್ರ ಶಿಕ್ಷೆ ಅನುಭವಿಸುವಂಥ ಪ್ರಸಂಗ ಬಂದುಬಿಟ್ಟದೆ ಇವತ್ತು. ಇಲ್ಲಿ ಉದ್ಯೋಗ ಬೆಳೀತಾ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಎಲೆಕ್ಷನ್ ಸಲುವಾಗಿ ದುಡ್ಡು ಬೇಕಾಗ್ತದೆ, ಕಾರ್ಪೊರೇಟ್ಗಳಿಗೆಲ್ಲ ಒಪ್ಸೋದದ, ಅವ್ರು ದುಡ್ಡು ಕೊಡ್ತಾರೆ, ಎಲೆಕ್ಷನ್ ಆಡೋದು, ಗೆಲ್ಲೋದು, ಅಧಿಕಾರ ಹಿಡಿಯೋದು, ಮತ್ತು ಆರಾಮಾಗಿ ಮುಂದೆ ಹೋಗೋದದ. ಹೀಗಾಗಿ ಜನರ ಸಮಸ್ಯೆಗಳು ಇವತ್ತು ಅತಿ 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 ಹೆಚ್ಚಾಗಿಬಿಟ್ಟಿದಾವೆ. ಯಾಕಂದ್ರೆ ಕೊಳ್ಳುವ ಶಕ್ತಿ ಬರಬೇಕಾಗಿದ್ರೆ ಉದ್ಯೋಗಗಳು ಬೇಕು. ಉದ್ಯೋಗಗಳು ನಿರ್ಮಾಣ ಮಾಡುತ್ತಿರುವಂಥ ಸಾರ್ವಜನಿಕ ಉದ್ಯಮಿಗಳು ಇವತ್ತು ಲಾಸ್ನಲ್ಲಿ ಇದ್ದಾವೆ. ಇದಕ್ಕೆ ಕಾರಣ ಅಂದರೆ ಇಲ್ಲಿಯ ಮೊದಲಿಗೆ ಮಾಡಿದ ತಪ್ಪುಗಳು. ನಮ್ಮ ನೆಹರೂಜಿಯವರಿದ್ದಾಗ ಪಬ್ಲಿಕ್ ಸೆಕ್ಟರ್ ಮಾಡಿದರು, ಅಧಿಕಾರಿಗಳಿಗೆ ಕೊಟ್ಟರು. ಅಧಿಕಾರಿಗಳು ಕೇವಲ ತಮ್ಮ ಕಮಿಷನ್ನ, ತಮ್ಮ ವ್ಯವಹಾರಕ್ಕಷ್ಟೇ ಸೀಮಿತ ಆದ ವಿನಃ ಅವರು ಡೆವಲಪ್ಮೆಂಟ್ ಮಾಡೋಕೆ ಹೋಗಲಿಲ್ಲ. ಸಾಕಷ್ಟು ಪೇಮೆಂಟ್ ತೊಗೊಂಡ್ರೆ ಇವತ್ತು ನಮ್ಮ I A S ಅಧಿಕಾರಿಗಳಿರ್ಬೋದು, ಮತ್ತಾರು ಇರ್ಬೋದು, ಕೆ ಎ ಎಸ್ ಇರ್ಬೋದು, ಎಲ್ಲ ಅಧಿಕಾರಿಗಳು ಅಧಿಕಾರ ಯಾಕೆ ಕೊಟ್ಟರು. ರೆಡ್ ಕಾರ್ಪೆಟ್ ಆಗ ಅವರ ತಿನ್ನುವ ಒಂದು ಏನಪ್ಪ ಅಂದ್ರೆ ಲಂಚ ಉಳಿತಂದ್ರೆ ಒಂದು ಕೇಂದ್ರ ಬಿಂದು ಆಗಿಬಿಟ್ಟಿವೆಲ್ಲ. ಹೀಗಾಗಿ ಆ ಕ್ಷೇತ್ರ ಫೇಲ್ ಆಗಿದ್ದಕ್ಕೆ ಇವತ್ತು ಅದಕ್ಕಾಗಿ ನಾವು ಪರಿಹಾರ ಏನಪ್ಪ ಅಂದ್ರೆ ಖಾಸಗೀಕರಣ ಅಂತೇಳಿ ನಮ್ಮ ಮನಮೋಹನ್ ಸಿಂಗ್ ಡಿಫೈನ್ ಮಾಡಿದರು. ಅದನ್ನು ನಮ್ಮ ಪಿ ವಿ ನರಸಿಂಹರಾಯರು ಹತ್ತೊಂಬತ್ತು ತೊಂಬತ್ತರಾಗ ತಂದ ಬಿಟ್ಟರು. ಡಂಕನ್ ಅಂತ ಯಾವುದೋ ಒಂದು ಒಪ್ಪಂದಕ್ಕೆ ಒಪ್ಪೆ ಇವತ್ತು ಅದರ ಪ್ರತಿಫಲ ಕಾರ್ಪೊರೇಟ್ ತಯಾರಾಗಿದ್ದಾರೆ. ಗಾಂಧೀಜಿಯವ್ರನ್ನ ಬಿಟ್ಟಿದ್ದಕ್ಕಾಗಿ, ನೆಹರೂಜಿಯವ್ರು ಬಿಟ್ಟಿದ್ದಕ್ಕಾಗಿ ಇದೆಲ್ಲ ಪರಿಸ್ಥಿತಿ ಬಂತು. ಸಪೋಸ್ ಏನಾದರೂ ಆವತ್ತು ನೆಹರು ಅವರು ಗಾಂಧೀಜಿಯ ತತ್ವಗಳನ್ನು ಇವತ್ತಿನ ಡೈರೆಕ್ಟ್ ಪ್ರಿನ್ಸಿಪಲ್ಸ್ ಹಾಕ್ಯಾರಲ್ಲ, ಅವುಗಳನ್ನ ಈ ಥರ ಹಾಕಿದರೆ ಇವತ್ತು ಈ ದೇಶದ ಚಿತ್ರ ಭಿನ್ನ ಇರ್ತದೆ. ಹೀಗಾಗಿ ಇವತ್ತು ಗಾಂಧೀಜಿಯವರು ಸುಮ್ಮನೆ ನೆನಪಿಗಾಗಿ ಇವತ್ತು ಇವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಅದು ಮತ್ತೆ ಹೆಸರು ತೊಗೊಳ್ಳೋದು, ಮತ್ತೇನೋ ಮಾಡೋದು. ಇತ್ತೀಚೆಗೆ ಏನೋ ಗ್ಯಾರಂಟಿ ಮತ್ತು ರಾಹುಲ್ ಗಾಂಧಿ ಅವರಿಂದ ಒಂದು ಸ್ವಲ್ಪ ಗಾಂಧೀಜಿ ಅಂಶಗಳು ಬಂದಾವೇನೋ ಅಂತ ಅನಿಸ್ಲಿಕ್ಕತ್ತದ ಇವತ್ತು. ಈ ಒಂದು ಸಂದರ್ಭದಲ್ಲ ಬೆಳಗಾವಿ ಅಧಿವೇಶನ ಇರೋದ್ರಿಂದ ನಮ್ಮ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಸಿದ್ದು ಅಂದ್ರೆ ಸಿದ್ದರಾಮಯ್ಯನವರಾಗಿರ್ಬೋದು, ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಇನ್ನುಳಿದ ಎಲ್ಲ ಸಚಿವರು ಅಶೋಕ್ ಶೇಟ್ ಅವರಾಗಿರ್ಬೋದು, ಅಂಜಲಿ ನಿಂಬಾಳ್ಕರ್ ಅವರಾಗಿರ್ಬೋದು, ಇಂಥವ್ರು ಅನೇಕರು, ನಮ್ಮ ಡಿ ಸಿ ಮೊಹಮ್ಮದ್ ರೋಷನ್ ಅವರಾಗಿರ್ಬೋದು, ಇವರೆಲ್ಲ ಇಲ್ಲೇ ಈ ಟಿಳಕ್ವಾಡಿ ವೀರಸೌಧ, ಮುಂದೆ ಅದೇ ಕಾಲಕ್ಕೆ ರಾಮತೀರ್ಥ ನಗರದ ಗಂಗಾಧರ ದೇಶಪಾಂಡೆ ಅವರ ಸ್ಮಾರಕ ಮತ್ತು ಪೀರ್ಣವಾಡಿಯ ಗಾಂಧಿ ಭವನಕ್ಕೆ ಭೇಟಿ ನೀಡಿದರು ಅಂತ ನಾವು ಸುದ್ದಿ ನೋಡ್ತಾ ಇದ್ದೀವಿ. ಇಲ್ಲೇ ಇಲ್ಲೇನು ಡೆವಲಪ್ ಆಗ್ಯದ, ಯಾವತ್ತು ಯಾವ ರೀತಿಯಾಗಿ ಕಾಂಗ್ರೆಸ್ ಅಧಿವೇಶನ ಆಯ್ತು, ಕಾಂಗ್ರೆಸ್ದ ಕನಸು ಕಲ ಕಾಂಗ್ರೆಸ್ ಮೂಲಕ ಗಾಂಧೀಜಿಯವ್ರು ಏನು ಬಯಸಿದ್ರು, ಏನು ನೋಡಿ ಬಯಸಿದ್ರು, ಎಂಥ ರಾಷ್ಟ್ರವನ್ನು ಕಟ್ಟು ಬಯಸಿದ್ರು, ಇದನ್ನೆಲ್ಲ ಇವತ್ತು ಭಾಳ ಚರ್ಚೆ ಮಾಡಬೇಕಾಗ್ಯದ. ಆ ದಿಶೆಯಲ್ಲಿ ಹೋದರೆ ಮಾತ್ರ ಏನಾದರೂ ಆರ್ಥಿಕ ಪರಿಹಾರ ಆಗ್ಬೋದು ವಿನಃ ಎಲ್ಲಾದ್ರೆ ಪಾಪ ನಮ್ಮ ಅಂಬೇಡ್ಕರ್ ಕಂಡಂಥ ಕನಸು ಇದು. ನಾನೇ ನನ್ನ ಕಾನ್ಸ್ಟಿಟ್ಯೂಷನ್ನ ನಾನು ಹರಿದಂಗಾಗಿದೆ ಅಂತ ಹೇಳಿದ್ರು ಅವರು. ಕಾರಣ ಅಂದ್ರೆ ಎಲ್ಲಿವರೆಗೆ ಆರ್ಥಿಕ ಸಮಾನತೆ ಬರೋದಿಲ್ಲೋ ಅಲ್ಲಿವರೆಗೆ ಈ ಒಂದು ಸಂವಿಧಾನ ಅಪೂರ್ಣ ಅನ್ನುವ ಮಾತು ಮಾತಾಡಿದರು. ಇವತ್ತು ಅರ್ಥ ವ್ಯವಸ್ಥೆ ಮಾಡುವಲ್ಲೇ ಅದನ್ನು ನಮ್ಮ ಈ ಗಾಂಧೀಜಿ ಶಿಷ್ಯರು ನಮ್ಮ ನೆಹರು ಅವರಾಗಿರ್ಬೋದು, ಇವತ್ತು ಸಿದ್ದರಾಮಯ್ಯರು ಸಹಿತ ಒಂದೇನೋ ಗ್ಯಾರಂಟಿ ತಂದಿದ್ದಾರೆ ವಿನಃ ಹಳ್ಳಿಗಳು ತಮ್ಮ ಕಾಲ ನಿಲ್ಲುವಂಥ ವ್ಯವಸ್ಥೆಯನ್ನು ಮಾಡಲಿಲ್ಲ. ಗ್ರಾಮ ಪಂಚಾಯತ್ ಮಾಡಿದರು, ಅದರ ನಂತರ ಅದನ್ನು ಅಧಿಕಾರಕ್ಕೆ ಕಸ್ಕೊಂಡು ಮತ್ತೆ ಶಾಸಕರಿಗೆ ಎಲ್ಲ ಉಳಿಯೋಂಗೆ ಮಾಡಿಬಿಟ್ರು. ಶಾಸಕರಂದ್ರೆ ಏನು ರೀ, ಎಂ ಪಿಗಳಂದ್ರೆ ಏನು? ಅವರು ಕೇಂದ್ರದ ಅಥವಾ ರಾಜ್ಯದ ಏಜೆಂಟ್ ಇದ್ದಂಗೆ ದುಡ್ಡು ಹಾಕ್ತಾರೆ, ದುಡ್ಡು ತಗೊಳಕ್ಕೆ ಒಂದು ಉದ್ಯಮ ಉದ್ಯಮ ಮಾಡ್ಕೊಂಡಾರ ಅವರು. ಎಲೆಕ್ಷನ್ದಾಗ ಗೆಲ್ಲೋದು, ಅಧಿಕಾರ ಹಿಡಿದು, ಸ್ಕೀಮ್ಗಳು ಕೊಡ್ತೀವಿ ಅಂತ ಹೇಳೋದು, ಆ ಸ್ಕೀಮ್ಗಳು ತರೋದು, ಅದರ ಪರ್ಸೆಂಟೇಜ್ ತೊಗೊಳ್ಳೋದು. ಹೀಗಾಗಿ ಇಡೀ ದೇಶ ಭ್ರಷ್ಟ ಸಾಹಿತ್ಯ ಆಗಿಬಿಡುತ್ತೆ. ಇವನ್ ಮತದಾರರು ಮತ ಹಾಕೋವನು ಭ್ರಷ್ಟ ಆದ, ಮತ ಹಾಕಿಸ್ಕೊಳ್ಳೋನು ಭ್ರಷ್ಟ ಆದ. ಇವತ್ತು ವ್ಯವಸ್ಥೆ ಪೂರ್ತಿ ಕೆಟ್ಟ ಕೆರ ಎದ್ದು ಹೋಗ್ಬಿಟ್ಟದ. ಇವತ್ತು ಯಾವುದೇ ಪರಿವರ್ತನೆ ಮಾಡ್ಬೇಕಾದ್ರೆ ಎಲೆಕ್ಷನ್ ನಿಲ್ಲಬೇಕು. ಎಲೆಕ್ಷನ್ ದುಡ್ಡು ಇದ್ದವ್ರಿಗೆ ಮಾತ್ರ ಅದ, ದುಡ್ಡು ಇದ್ದಂಥ ಅಲ್ಲಿ ಇಲ್ಲಿ ಹೋಗೋಗಿಲ್ಲ. ಈಗ ಹೊರಗೆ ಇದ್ಕೊಂಡು ಹಂಗೆ ಮಾತಾಡ್ತಾ ಹೋಗ್ಬೇಕು. ಇವೆಲ್ಲ ವ್ಯವಸ್ ಇವತ್ತಿನ ಅಧ್ವಾನಗಳಿಗೆ ಅಂದಿನ ನೆಹರು ಅವ್ರ ಕಾರಣ. ಸಪೋಸ್ ಏನಾದರೂ ಗಾಂಧೀಜಿಯವರು ಈ ಬೆಳಗಾವಿಗೆ ಬಂದಾಗಲಿ, ಅದರ ನಂತರ ಸ್ವತಃ ಅವ್ರು ಹೇಳ್ಕೊಂಡಿದ್ದಾರೆ ಒಮ್ಮೆ ಅಂತಲ್ಲ, ನನ್ನ ಜೀವನ ಒಂದು ಮಾರ್ಗದರ್ಶನ ಅಂತೇಳಿ. ಈ ನಮ್ಮ ಸಂದೇಶ ನನ್ನ ಜೀವನಪ್ಪ, ಆ ನನ್ನ ಜೀವನ ಅಭ್ಯಾಸ ಮಾಡಿ ನಿಮಗೆ ದಾರಿ ಸಿಗ್ತದಂತೆ. ಆ ನೆಲೆಯಲ್ಲಿ ಅವರು ಗ್ರಾಮ ರಾಜ್ಯವನ್ನು, ಗ್ರಾಮ ಸ್ವರಾಜ್ಯವನ್ನು ತಮ್ಮ ಸಣ್ಣ ಬುಕ್ ಬರ್ತದೆ ಹಿಂದ್ ಸ್ವರಾಜ್ ಅಂತೇಳಿ, ಅದ್ರ ಇವತ್ತಿಗೂ ಆ ಬುಕ್ ಅಷ್ಟೇ ಮಹತ್ವದ್ದಾಗ್ಯದ, ಅಷ್ಟೇ ಬೆಲೆ ಬೀಳುತ್ತಾಗ್ಯದ. ಅದಕ್ಕಾಗಿ ಇವತ್ತು ನೀನು ಇವರೆಲ್ಲ ಅಲ್ಲಿ ಹೋಗಿದ್ದು ನೋಡಿದಾಗ ಒಂದು ನೆನಪು ಬಂತು, ಯಾಕಪ್ಪ ಗಾಂಧೀಜಿಯವ್ರ ಬಗ್ಗೆ ಒಂದೆರಡು ಮಾತಾಡಬಾರ್ದು ಅಂತೇಳಿ. ಯಾಕಂದ್ರೆ ನಿಜವಾಗಿ ಗಾಂಧೀಜಿಯವರು ನಾವು ತಂದ್ವಿ ಅಂದ್ರೆ ಇಲ್ಲಿ ಅವ್ರ ಸಿದ್ಧಾಂತಗಳನ್ನು ನಿಜವಾದ ಗಾಂಧಿ ಹೋಗಿದ್ದಾರೆ, ನಮ್ಮ ಮಧ್ಯದಲ್ಲಿಲ್ಲ ಅವರು. ಅವ್ರು ಹೇಳಿದಂಥ ಗ್ರಾಮ ಸ್ವರಾಜ್ಯವನ್ನು ನಿಜವಾಗಿ ಯೋಗ್ಯರ ಕೈಯಲ್ಲಿ ಕೊಟ್ಟರೆ ಈ ದೇಶದ ಅರ್ಥವ್ಯವಸ್ಥೆ ಶುದ್ಧ ಆಗ್ತದೆ, ರಾಜಕೀಯ ವ್ಯವಸ್ಥೆನೂ ಶುದ್ಧ ಆಗ್ತದೆ. ಅದು ಮಾಡೋರು ಯಾರು ಅಂತ ಇವತ್ತು ಏನಾಗಿದೆ ಅಂದ್ರೆ, ಬೆಕ್ಕಿನ ಕೊರಡೆಗೆ ಗಂಟೆ ಕಟ್ಟುವವರು ಯಾರು? ಅಧಿಕಾರ ಹಿಡ್ಕೊಂಡು ಹಿಡಿದುಕೊಂಡು ಕೂತಂತಹ ಈ ಕಾರ್ಪೊರೇಟ್ಗಳಾಗಿರ್ಬೋದು, ಕಾರ್ಪೊರೇಟ್ ಕೈಯಲ್ಲಿದ್ದಾರೆ ರಾಜಕಾರಣಿಗಳು. ಯಾಕಂದ್ರೆ ಪ್ರತಿಯೊಂದು ರಾಜ್ಯದಲ್ಲಿಯೂ ಇವತ್ತು ಕಾರ್ಪೊರೇಟ್ ಹಿಡಿತದಲ್ಲಿದ್ದಾರೆ ಇವರು. ಯಾವುದೇ ರಾಜಕಾರಣಿ ಇವತ್ತು ರಾಹುಲ್ ಗಾಂಧಿಯವರು ಎಷ್ಟು ಹೇಳ್ಬೋದು, ಇಲ್ಲಪ್ಪ ನಾನು ಅದಾನಿ ವಿರೋಧ ಇದ್ದೀನಿ, ಹಾಗೆ ಹೀಗೆ ಅಂಬಾನಿ ವಿರೋಧ ಇದ್ದೀನಿ. ಹೌದು ರೀ, ಅವರಿಬ್ಬರು ವಿರೋಧ ರೀ. ಆದರೆ ನೀವು ಪೂರ್ಣ ಪ್ರಮಾಣದಲ್ಲೇ ಈ ಕಾರ್ಪೊರೇಟ್ಗಳು ವಿರೋಧ ಇದ್ದೀರೇನೋ?
ಇಲ್ಲ. ಏ ಇವತ್ತು ವ್ಯವಸ್ಥೆ ಬದಲಾಗ್ಯದ ಅಂತ ಅನ್ನುವಂಥ ಮನಸ್ಥಿತಿ ನಿಮ್ಮಲ್ಲಿ ಅದ. ಇದಕ್ಕೆ ಇವತ್ತು ಗಾಂಧಿಯನ್ನು, ಗಾಂಧೀಜಿಯ ಮಾರ್ಗದರ್ಶನವನ್ನು ಇವತ್ತು ಈ ಕಾಂಗ್ರೆಸ್ಸಿಗರಾದರೂ ಅಟ್ಲೀಸ್ಟ್ ಅಭ್ಯಾಸ ಮಾಡಬೇಕಾಗ್ಯದ ಮತ್ತು ಅದ್ರ ಜೊತೆ ಪಾಲಿಸ್ಬೇಕಾಗ್ಯದ. ಯಾಕಂದ್ರೆ ಗಾಂಧೀಜಿ ವಿಚಾರಧಾರೆಯ ನಮ್ಮ ಸೇವಾದಳವನ್ನು ಒಂದು ಪುನರುಜ್ಜೀವನ ಮಾಡಿದರೆ ಇವತ್ತು ಈ ಸ್ಥಿತಿ ಕಾಂಗ್ರೆಸ್ಸಿಗೆ ಬರ್ತಿರಲಿಲ್ಲ ಅನ್ನುವಂಥದ್ದು ಅಷ್ಟು ಸತ್ಯದ. ಏನೋ ಆಗಲಿ, ಇವತ್ತು ಈ ನೆಲೆಯಲ್ಲಿ ಮಾತಾಡಿದೇನಪ್ಪ, ನೂರು ವರ್ಷಗಳ ಈ ಸಂದರ್ಭದಲ್ಲೇ ಈ ದೇಶವನ್ನು ಮರಳಿ ಕಟ್ಟಬೇಕಾಗಿತ್ತಪ್ಪ, ಈ ಎಲ್ಲರೂ ಉದ್ಯೋಗ ಸಿಗಬೇಕಾಗಿತ್ತು, ಪ್ರತಿಯೊಬ್ಬ ಉದ್ಯೋಗ ಸಿಗೋ ಜೊತೆಗೆ ಇನ್ಕಮ್ ಬರುವಂಥದ್ದು ಆಗಬೇಕಾಗಿದ್ರೆ ಗಾಂಧೀಜಿಯ ಏನು ಹಿಂದ್ ಸ್ವರಾಜ್ ಪುಸ್ತಕವನ್ನು ಸರಿಯಾಗಿ ಅಭ್ಯಾಸ ಮಾಡಿ ಅದರ ಜೊತೆಗೆ ಅವ್ರ ಬದುಕನ್ನು ಅಭ್ಯಾಸ ಮಾಡಿದಾಗ ಇಲ್ಲೇ ಒಂದು ನಿರುದ್ಯೋಗಕ್ಕೆ ಮತ್ತು ಬೆಲೆ ಏರಿಕೆಗೆ ಪರಿಹಾರ ಸಿಗುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಅದನ್ನು ಮಾಡೋರು ಯಾರು? ಇದೇ ಹೇಳಿದ್ದಾರೆ ಜಸ್ಟ್ ಇವಾಗ, ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟುವವರು ಯಾರು? ಅದೇನೋ ಆಗಿರೋ ಒಟ್ಟಿನಲ್ಲ ಇದು ನೆನಪು ಬಂತು ಮಾತಾಡಿದ್ದು ನಿಮ್ಗೆ ಲೈಕ್ ಆಗಿರ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಯಾಕಂದರೆ ಕೇವಲ ಅವರು ಅಲ್ಲಿ ಅಲೆದಾಡಂಥ ತಿರುಗಾಡಿದಂಥ ಆ ಬೆಳಗಾವಿ ಬಾವಿ, ಕಾಂಗ್ರೆಸ್ ಬಾವಿ, ತಿಲಕವಾಡಿ, ಪೆರ್ನವಾಡಿ, ಅದೇ ಕಾಲಕ್ಕೆ ರಾಮತೀರ್ಥಂತ ತಿರುಗಾಡಿ ಬಂದ್ರೆ ನಾವು ಗಾಂಧೀಜಿಯವ್ರ ಫಾಲೋವರ್ ಅಂತ ಆಗೋದಿಲ್ಲ. ಯಾಕಂದರೆ ಗಾಂಧೀಜಿಯವ್ರು ಪಾಲಿಸ್ಬೇಕಾಗಿದ್ರೆ ಮೊದಲು ನಾವು ಗಾಂಧೀಜಿಯವ್ರನ್ನ ಸರಿಯಾಗಿ ಅಭ್ಯಾಸ ಮಾಡಿ ಅರ್ಥವ್ಯವಸ್ಥೆಗೆ ಏನಾದರೂ ಪರಿಹಾರ ಹುಡುಕ್ಲಿಕ್ಕೆ ಸಾಧ್ಯನಾ ಅಂತೇಳಿ ನಮ್ಮ ಸಿದ್ದರಾಮಯ್ಯನವರು, ಜೊತೆಗೆ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು, ಇಂಥ ನಾಯಕರೆಲ್ಲ ಕುಂತು ವಿಚಾರ ಮಾಡಿದರೆ ಯೋಗ್ಯ. ಅದೇ ಕಾಲಕ್ಕೆ ಬಿ ಜೆ ಪಿಗರು ಸಹಿತ, ಬಿ ಜೆ ಪಿಯ ನಮ್ಮ ಯಡಿಯೂರಪ್ಪ, ಮೋದಿ, ಶಾ ಇವರು ನೇಮ್ ಅಭ್ಯಾಸ ಮಾಡಬೇಕಾಗಿದೆ. ಅವ್ರು ಸುಮ್ಮನೆ ಪೂರ್ವಾಗ್ರಹ ಪೀಡಿತರಾಗಿ ಅವರು ಹಿಂದುತ್ವವಾದಿ ನೆಲೆಗಟ್ಟಿನಲ್ಲಿ ಗಾಂಧಿ ನೋಡದ ಆರ್ಥಿಕ ನೆಲೆಗಟ್ಟಿನಲ್ಲಿ ಅವ್ರು ನೋಡಿದ್ರೆ ಪರಿಹಾರ ಆಗ್ಬೋದಪ್ಪ ಇಲ್ಲೇ ಅಂತ ಒಂದು ಸಣ್ಣ ಕಿರಣ ಅವ್ರಿಗೆ ಹೊಳಿತದೆ. ಆದರೂ ಹೊಡೆದ್ರು ಅವ್ರು ಮಾಡ್ತಾರೆ ಗೊತ್ತಿಲ್ಲ. ಯಾಕಂದರೆ ಈಗ ಅಧಿಕಾರ ರುಚಿ ಉಂಡಂಥ ಈ ರಾಜಕಾರಣಿಗಳೆಲ್ಲರೂ ನರಭಕ್ಷ ಹುಲಿ ಇದ್ದಂಗೆ. ಏನಂತೀರಿ ಅದಕ್ಕೆ? ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮೇಲೆ ಹೋಗ್ಬೇಡ್ರಿ ಅಂತ ಹೇಳ್ತಾ H sixteen news ಇದು ಸತ್ಯದ ಕೈಗಳಲ್ಲಿ. ವಂದನೆಗಳು.